ಹೋಗಿ ಸೋಮೇಶಣ್ಣ, ಎಂಥವ್ರನ್ನು ಕರ್ಕೊಂಬಂದು ನಿನ್ನ ಕೆಲ್ಸಕ್ಕೆ ಸೇರಿಸ್ಬಿಟ್ಟೆ ಅಂದರೆ ನನಗೆ ಇಲ್ಲೋಡ ಅವ್ರನ್ನ ನೋಡ್ಬಿಟ್ರೆ ಮೈ ಮೈಯೆಲ್ಲ ಉರಿತೈತೆ. ನೆನೆಸ್ಕೊಂಡ್ರೆ ನನಗೆ ಅಷ್ಟಿಷ್ಟು ಕೋಪ ಬರ್ತಾ ಇಲ್ಲ, ತುಂಬ ಸಿಟ್ಟು ಬರ್ತೈತೆ ಸೋಮೇಶಣ್ಣ ನನಗೆ. ಅಯ್ಯೋ, ನಿಜವಾಗ್ಲೂ ನನಗೆ ಅವ್ರನ್ನ ನೆನೆಸ್ಕೊಬಿಟ್ರೆ ಹೆಂಗೆ ಆಗ್ತೈತೆ ಅಂದರೆ ಪಿತ್ತ ನೆತ್ತಿಗೆ ಇರ್ತೈತೆ ನನಗೆ.
ಅಯ್ಯೋ ಬಿಡಪ್ಪ ಅತ್ಲಾಗೆ ಹರ್ಷ, ಹೋದ್ರು ಹೋಗ್ಲಿ, ಈ ಏನೋ ಕರ್ಕೊಂಡು ಬಂದು ಸೇರಿಸ್ದೆ ಕೆಲಸ ಮಾಡ್ಕೊಂಡು ಹೋಗ್ತಾರೆ ಅಂತ ಹೇಳಿ ಅವ್ರು ಹಿಂಗೆ ಮಾಡ್ತಾರೆ ಅಂತ ನನಗೇನು ಗೊತ್ತು. ಆ ಅಮ್ಮ ಸ್ವಲ್ಪ ಬಜಾರಿ ಹೆಂಗ್ಸು. ನಾನೇ 15,000 ಕೊಡ್ತೀನಿ ಅಂತಂದ್ರು ಬೇಡ ಅಣ್ಣ, ಅವ್ನು ಅಷ್ಟೊಂದು ಜೋರು ಮಾಡ್ತಾನಲ್ಲ, ಅವನ ಹತ್ರನೇ ವಸೂಲಿ ಮಾಡ್ಕೊಂತೀನಿ, ನಿನ್ನ ಹತ್ರ ಯಾಕೆ ಇಸ್ಕೊಳ್ಳೋಣ ಅಂತ ಹೇಳ್ತಾ ಐತೆ ಅಯ್ಯಮ್ಮ. ಹ್ಞೂ, ಅದಕ್ಕೆ ನಾನೇ ಕೊಡ್ತೀನಿ, ಸುಮ್ಮನೆ ಕೊಟ್ಬಿಡಪ್ಪ 15,000 ದುಡ್ಡು, ನೀನು ಕೊಟ್ಟೆ ಅಂತಲೇನೆ.
ಬೇಡಣ್ಣ, ನಾನು ಯಾಕೆ ಕೊಡೋಣ? ಆ ಯಮ್ಮ ಮಾಡಿರೋ ಕೆಲ್ಸಕ್ಕೆ ನಾನು ಯಾಕೆ ಕೊಡೋಣ? ಬರಲಿ, ಕರ್ಕೊಂಬರ್ಲಿ, ಎಷ್ಟು ಜನ ಐತೆ ನೋಡೋಣ. ನಾನು ಹಿಂದೆ ಅಷ್ಟು ಸೈನ್ಯ ಐತೆ, ನೀನು ಇನ್ನೂ ನೋಡಿಲ್ಲ, ಅಷ್ಟು ಜನಕ್ಕೆ ಕರ್ಕೊಂಬರ್ತೀನಿ. ಹೆಂಗೆ ಬಾಕಲು ತೆಗ್ದು ಹೆಂಗೆ ವ್ಯಾಪಾರ ಮಾಡ್ತೀಯ ನೋಡ್ತಾ ಇರೋ ನನ್ನ ಮಗನೇ ಅಂತ ಅವಾಜಾಕ್ ಹೋಗಿದ್ದಾಳಲ್ಲ ಯಮ್ಮ, ಬರಲಿ.
ನಾನು ಅವ್ರಿಗೆ ಹೇಳೋದ್ನಪ್ಪ, ಸುಮ್ಮನೆ ಯಾಕಮ್ಮ ಸುಮ್ಮನಿರಮ್ಮ, ಇದೆಲ್ಲ ಮಾಡಬೇಡ, ಭಾಳ ವರ್ಷದಿಂದ ಮಾಡ್ಕೊಂಡು ಹೋಗ್ತಾ ಇದ್ದಾರೆ, ಏನು ನೀನು ಏನು ಮಾಡಿದ್ರು ನಡೆಯೋದಿಲ್ಲ ಅಂತ ಹೇಳಿ. ನಾನು ಅಂಗಡಿ ಹಾಕ್ತೀನಿ, ಅವನೆದ್ರಿಗೆ ನಾನು ಇನ್ನೊಂದು ಅದಕ್ಕಿನ್ನೂ ಚೆನ್ನಾಗಿ ಮಾಡ್ತೀನಿ ನೋಡು, ಅವ್ನು ನನ್ನ ಮಗಂದು ಅಂಗಡಿ ಬಾಗ್ಲು ಹಾಕಿಸ್ಲಿಲ್ಲ ಅಂತಂದ್ರೆ ಅಯ್ಯಮ್ಮ ಸ್ವಲ್ಪ ಬಜಾರಿ ಬಜಾರಿ ಹೆಂಗಸ್ರು ಸವಾಸ ಬೇಡ, ಸುಮ್ಕಿರು ಒಂಥರ. ಇಲ್ಲಡು ಹೆಣ್ಣು ಮುನಿದ ಒಲಿದರೆ ನಾರಿ ಮುನಿದರೆ ಮಾರಿ ಅಂತಾರಲ್ಲ, ಹಂಗೆ ಅಯ್ಯಮ್ಮ ಒಂಥರ ಏನೋ ಬಜಾರಿ ಹೆಂಗಸು. ಯಾಕೆ ಬೇಕು ಸುಮ್ಮನೆ ಇದ್ಬಿಡು. ನಾನು ಎಷ್ಟೆಷ್ಟೋ ಹೋಗಿ ಹೇಳಿದೆ, ನಾನೇ ಕೊಡ್ತೀನಿ ಸುಮ್ಮನಿರ ಮಾತ್ಲಾಗ 15,000 ದುಡ್ಡು ಅಂತಂದರೆ, ಇಲ್ಲ ನಿನ್ನ ಹತ್ರ ಯಾಕೆ ಇಸ್ಕೊಳ್ಳೋಣ ನಾನು ಅಂತ ಅಯ್ಯಮ್ಮ ಹೇಳುತ್ತೆ. ನೀನು ನಿನ್ನ ಹತ್ರ ಇಸ್ಕೊಂಡು ಯಾಕೆ ಕೊಡೋದು ಅಂತ ನೀನು ಹೇಳ್ತಾ ಇದೀಯ. ಏನೋ ನಾನು ಇವಾಗ ಕರ್ಕೊಂಬಂದು ಸೇರಿಸಿರೋ ತಪ್ಪಿಗೆ ನಾನು ಏನೋ ಹೇಳ್ತಾ ಇದ್ದೀನಪ್ಪ, ಜಗಳ ಆಗೋದು ಬೇಡ ಸುಮ್ಮನೆ ಅಂತ ಹೇಳಿ. ಸುಮ್ಮನೆ ಜಗಳ ಯಾಕೆ ಹರ್ಷ, ಸುಮ್ಮನೆ 15,000 ನಾನೇ ಕೊಡ್ತೀನಿ, ನನ್ನ ಕೈಯಿಂದ ಹೋದ್ರೂ ಹೋಗ್ಲೇಳು, ಕರ್ಕೊಂಬಂದು ಸೇರಿಸಿದ್ದಕ್ಕೆ ಕೊಡ್ತೀನಿ ಅಂತ ಹೇಳ್ತಾ ಇದ್ದೀನಲ್ಲ.
ಇಲ್ಲ ಅಣ್ಣ, ನಾನು ಕೊಡೋದಿಲ್ಲ, ನಾನು ಕೊಡೋದಿಲ್ಲ. ಅವ್ರು ಮಾಡಿರೋ ಕೆಲಸ ಎಂಥದ್ದಣ್ಣ, ಕೊಡೋದಿಲ್ಲ. ಅಯ್ಯಮ್ಮ ಅಷ್ಟೊಂದು ನನ್ನ ಮೇಲೆ ಕೈ ಮಾಡಿ ಇಷ್ಟೊಂದು ಜೋರು ಮಾಡ್ತಾ ಇರ್ಬೇಕಾದ್ರೆ, ಹೆಂಗ್ಸಾಗ ಅಯ್ಯಮ್ಮನಿಗೆ ಅಷ್ಟು ಇರಬೇಕಾದ್ರೆ ಗಂಡ್ಸಾಗ ನನಗಿನ್ನೆಷ್ಟು ಇರ್ಬೇಕಣ್ಣ. ನಾನು ಯಾವುದೇ ಕಾರಣಕ್ಕೂ ನಾನು ಕೊಡೋದಿಲ್ಲ, ನನ್ನ ಕೈ ಎತ್ತಿ ನನಗೆ ಕೊಡೋದಿಲ್ಲ ಅಯ್ಯಮ್ಮನಿಗೆ. ಅಂಥವಳಿಗೆ ಕೊಟ್ಟುಬಿಟ್ರೆ ಅಷ್ಟೇ ಆಯ್ತಲ್ಲ, ಮುಗ್ದೋಯ್ತು ನನ್ನ ಕತೆನೇನೇನು. ಕೊಡೋದಿಲ್ಲ. ಯಾಕೆ ನೀನು ಕಳ್ಕೊತೀಯ? ನೀನು ಯಾಕೆ 15,000 ಕಳ್ಕೊತೀಯ? ಏನೋ ನಿನ್ನ ಕೆಲಸ ಐತೆ ಅಂತ ಹೇಳಿ ಹೇಳಿದೀಯ ಅಷ್ಟೇ, ನಿಂದೇನು ತಪ್ಪಿಲ್ಲ ಬಿಡು, ಹೋದ್ರು ಹೋಗ್ಲಿ. ನಾನೇನೇನು ನಿನ್ನೇನು ನಿನ್ನ ಬಗ್ಗೆ ಏನು ತಪ್ಪಾಗಿ ತಿಳ್ಕೊಳ್ಳಲ್ಲ, ಏನೋ ನೀನು ಕರ್ಕೊಂಬಂದೆ ಅಂತ ಹೇಳಿದ್ದ ಅಷ್ಟೇನೆ ಬಿಡು, ಹೋದ್ರು ಹೋಗ್ಲಿ. ನಾನು ಅಯ್ಯಮ್ಮನಿಗೆ ಮಾತ್ರ ಕೊಡೋದಿಲ್ಲ. ಅದು ಯಾರನ್ನ ಕರ್ಕೊಂಬತ್ತಾಳೆ ಕರ್ಕೊಂಬರ್ಲಿ, ಅದು ಏನು ಮಾಡ್ತಾಳೆ ಮಾರಲಿ ಅಯ್ಯಮ್ಮ. ನಮ್ಮತ್ತೆ ಅವಳಿಗಿನ್ನೂ ಅಯ್ಯಮ್ಮನಿಗಿನ್ನೂ ಬಜಾರಿ ಹೆಂಗಸ್ರು. ಹ್ಞೂ, ಒಳ್ಳೆಯವ್ರು ಒಳ್ಳೆಯವರು ನಮ್ಮತ್ತೆನೂ. ಅಯ್ಯಮ್ಮ ಏನೋ ತಿಳ್ಕೊಂಡಿರ್ಬೋದು ನಾನು ಬಜಾರಿ ಜೋರು ಮಾಡಿಬಿಟ್ಟಿದ ತಕ್ಷಣ ಇವ್ರು ಸುಮ್ಮನಾಗ್ಬಿಡ್ತಾರೆ ಅಂತ. ಇಲ್ಲೋಡು, ನಾನು ಎಂಥವನು ಅಂತ ಗೊತ್ತಿಲ್ಲ, ನಮ್ಮತ್ತೆ ನನ್ನ ಹೆಂಡ್ತಿ ನಮ್ಮ ಕಡೆಗಳವ್ರು ಇನ್ನೂ ಗೊತ್ತಿಲ್ಲ. ನಮ್ಮಮ್ಮ ಏನಿಲ್ಲ, ನಮ್ಮಮ್ಮಗೆ ಈ ವಿಷಯ ಏನಾದರೂ ಗೊತ್ತಾಗ್ಬಿಟ್ರೆ ಓ ಏನಿಲ್ಲ, ಯಾವ ಬಜಾರಿರೋನು ನಮ್ಮಮ್ಮನ ಮುಂದೆ ತಗ್ಗೋಗ್ಬಿಡ್ಬೇಕು. ಓ ಅದೇನೋ ತಿಳ್ಕೊಂಡಿದ್ದಾಳೆ ಈ ಅಮ್ಮ. ಮನೆ ಹತ್ರ ಬರ್ತೀನಿ ಜಗಳ ಮಾಡೋದಕ್ಕೆ ಅಂದ್ಲು, ಬರಲೇ ಇಲ್ಲ. ಅಂಗಡಿ ಹತ್ರ ಬರ್ತಾಳೆ, ಬರಲೇಳು ನೋಡೋಣ.
ನಾನು ಮನೆ ಹತ್ರನೇ ಹೋಗಿ ಹೇಳಿ ಬಂದಿದ್ದೀನಿ, ಸುಮ್ಮನಿರಮ್ಮ ಆ ರೀತಿ ಎಲ್ಲ ಜಗಳ ಮಾಡಬೇಡ ಸುಮ್ಮನಿರಂದ್ರೆ, ನಾನು ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ, ಅವನೆದುರಿಗೆ ಅಂಗಡಿ ಹಾಕ್ತೀನಿ, ಅವನ ಅಂಗಡಿನೇ ಮುಚ್ಚಿಸ್ತೀನಿ, ಕರ್ಕೊಂಬತ್ತೀನಿ, ಗಲಾಟೆ ಮಾಡಿಸ್ತೀನಿ, ಎಲ್ಲ ಹೊಡೆದಾಕಿಸ್ತೀನಿ. ಅಯ್ಯೋ ಎಷ್ಟು ಅಯ್ಯಮ್ಮ ಜೋರು ಮಾಡಿದ್ಲು ಅಂದರೆ ನಿಜ ಅಷ್ಟು ಜೋರು ಮಾಡಿದ್ಲು. ಹ್ಞೂ ಮುಚ್ಚಿಸ್ತೀನಿ ನೋಡು ಅಂತ ಹೇಳಿ. ಅಯ್ಯಮ್ಮ ಸ್ವಲ್ಪ ಈ ಓನರ್ ಜೊತೆ ಎಲ್ಲ ಚೆನ್ನಾಗಿದ್ದಾಳೆ, ಆ ಓನರ್ಗೆ ಏನಾದರೂ ಪಿಟ್ಟಿಂಗ್ ಇಕ್ಕಿದ್ರು ಇಕ್ಕಿದ್ಲೆ. ಹ್ಞೂ ಒಂಥರ ಅವಳು ಏನೋ ಒಂಥರ ಒಂಥರ ಅಯ್ಯಮ್ಮ. ಹ್ಞೂ.
ಒಂಥರ ಏನು ಬಜಾರಿ ಎಲ್ಲ ತಿಳ್ಕೊಂಡಿದ್ದೀನಿ ನಾನೆಲ್ಲ ಕಂಡಿದ್ದೀನಿ ಅನ್ನೋ ಥರ ಒಂಥರ ಲೆವೆಲ್. ಹ್ಞೂ, ಜಾಸ್ತಿ ಪೌರುಷ ತೋರಿಸ್ತಾಳೆ ಯಮ್ಮ.
ಅಯ್ಯೋ, ಅಯ್ಯಮ್ಮ ಹಂಗೆ ಮಾಡಿದ್ರೆ ಅಣ್ಣ ಯಾರು ಹೆದ್ರ್ಕೊಳ್ಳಲ್ಲ, ಸುಮ್ಮನಿರಣ. ಹಾಂ, ಅಯ್ಯಮ್ಮ ಹಂಗೆ ಮಾಡ್ತಾಳೆ ಅಂತೇಳಿ ಹೆದ್ರ್ಕೊಂಡು ನಾವು ಹೋದ್ರೆ ಆಯ್ತಲ್ಲ, ನೋಡೋಣ ಅದೇನು ಮಾಡ್ತಾಳೆ ಅಂತ.
ಯಮ್ಮ ಎಲ್ಲ ಗ್ಯಾಂಗ್ ಕರ್ಕೊಂಡ್ ಬಂತು ನೋಡಲ್ಲಿ, ಎಷ್ಟೊಂದು ಜನ ಬಂದಿದ್ದಾರೆ. ಏ ಅಮ್ಮ ಸುಮ್ಕಿರಮ್ಮ ತಾಯಿ, ಸುಮ್ಮನಿರು, ಜಗಳ ಮಾಡಬೇಡ.
ಎಷ್ಟು ಜನ ಕರ್ಕೊಂಬರ್ತಾಳೆ ಕರ್ಕೊಂಬರ್ಲಿ ಅಯ್ಯಮ್ಮ, ನಾನು ಯಾರಿಗೂ ಹೆದ್ರ್ಕೊಳ್ಳೋದಿಲ್ಲ. ಹಾಂ, ಏನೋ ತಿಳ್ಕೊಂಡಿರ್ಬೋದು.
ನೋಡ್ರಿ ಯಾವ ರೀತಿ ಮಾತಾಡ್ತಾ ಇದ್ದಾನೆ ಈ ನನ್ನ ಮಗ ಅಂತ ಹೇಳಿ. ನೋಡಿ ಹೆಂಗ್ ಮಾತಾಡ್ತಾ ಇದ್ದಾನೆ. ನೋಡು ಪೈಲ್ವಾನ್, ಹೇಗ್ ಮಾತಾಡ್ತಾ ಇದ್ದಾನೆ ಇವನು.
ಏಯ್ ನನ್ನ ಮಗನೇ, ಇಲ್ಲೋಡು, ನಮ್ಮ ಅಕ್ಕವ್ರ ದುಡ್ಡ ನೀನು ಸುಮ್ಮನೆ ಕೊಟ್ಟರೆ ಸರಿ ನೋಡು. ನಮ್ಮ ಅಕ್ಕವ್ರಿಗೆ ನೀನು ಮೋಸ ಮಾಡಿಬಿಟ್ಟೆ ಅಂತಂದರೆ ನಿನ್ನ ಅಂಗಡಿ ಎಲ್ಲ ಪೀಸ್ ಪೀಸ್ ಪುಡಿ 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 ಮಾಡಿಬಿಡ್ತೀವಿ. ಹ್ಞೂ, ಎಲ್ಲ ಪೀಸ್ ಪೀಸ್. ನಿನ್ನ ಅಂಗಡಿ ಎತ್ಕೊಂಡು ಮುಚ್ಕೊಂಡು ಹೋಗ್ಬೇಕಾಗುತ್ತೆ ನೋಡು. ಸುಮ್ಮನೆ ನಮ್ಮ ಅಕ್ಕವ್ರು ಹೇಳ್ದಂಗೆ ಕೇಳ್ಕೊಂಡು ನಮ್ಮ ಅಕ್ಕರಿಗೆ ಏನು ಕೊಡ್ಬೇಕು ಅದನ್ನು ಕೊಟ್ಟು ಗೌರವವಾಗಿ ವ್ಯಾಪಾರ ಮಾಡ್ಕೊಂಬತ್ ಕಲಿ. ನೀನು ಏನಾದರೂ ಎಕ್ಸ್ಟ್ರಾ ಗಾಂಚಲಿ ಮಾಡಿದ್ಯಾ ಅಂತಂದರೆ ಎಲ್ಲ ಪೀಸ್ ಪೀಸ್ ನಿನ್ನ ಅಂಗಡಿ ಎಲ್ಲನ. ಇಲ್ಲೋಡು, ದೊಣ್ಣೆ ಸರಿಯಾದ ದೊಣ್ಣೆ ತೊಗೊಂಬಂದಿದ್ದೀವಿ, ಎಲ್ಲ ಪೀಸ್ ಪೀಸ್ ಮಾಡಿ ಎಲ್ಲ ಹಾಳು ಮಾಡಿಟ್ಟು ಹೋಗ್ತೀವಿ ನೋಡು. ನಾವು ಹೆಂಗೆ ಅಂತ ಗೊತ್ತಿಲ್ಲ.
ಅಲ್ಲ ಕಣೋ, ನಿನ್ನ ಗಂಡ್ಸಾಗಿದ್ರೆ ಮುಟ್ಟ ನೋಡೋಣ, ನನ್ನ ಅಂಗಡೀಲಿ ಏನಾದರೂ ಒಂದು ಐಟಮ್ ಮುಟ್ಟ ನೋಡೋಣ, ನೀನು ಏನು ಮಾಡ್ತೀಯ ಅಂತ. ನೀನು ಎಲ್ಲಿ ಇಕ್ಬೇಕು ಅಲ್ಲಿಗೆ ಇಕ್ತೀನಿ.
ನೋಡು ನನ್ನ ಹಿಂದೆ ಎಷ್ಟು ಜನ ಇದ್ದಾರೆ. ಇನ್ನೂ ನಾನು ಇವಾಗ ಫೋನ್ ಮಾಡಿದ್ರೆ ಇನ್ನೂ 100 ಜನ ಬರ್ತಾರೆ. ಕರೆಸ್ತೀನಿ ಎಲ್ಲರನ್ನೂ, ಕರೆಸ್ಬಿಟ್ಟು ನೀನು ಹೊಡ್ಸೋದೇನು ದೊಡ್ಡದಲ್ಲ ನನ್ನ ಮಗನೇ. ಕೊಟ್ಟರೆ ಸರಿ ನೋಡು. ಇವತ್ತು ಟೈಮ್ ಕೊಟ್ಟಿರ್ತೀನಿ, ಇವ್ರನ್ನೆಲ್ಲ ಕರ್ಕೊಂಡು ಬಂದಿದ್ದೀನಿ ಹೇಳೋದಕ್ಕೆ. ನನ್ನ ಹಿಂದೆ ಇನ್ನು 100 ಜನ ಇದ್ದಾರೆ, 100 ಜನ ಗಂಡಸರು. ಎಂತೆಂಥ ರೌಡಿಗಳೆಲ್ಲ ಇದ್ದಾರೆ, ನಿನಗಿನ್ನೂ ಗೊತ್ತಿಲ್ಲ.
ಅಯ್ಯೋ ಸುಮ್ಮನಿರಮ್ಮ, ನಾನು ಕರ್ಕೊಂಬಂದು ಸೇರಿಸಿದ್ದಕ್ಕೆ ನೀನು ಯಾಕೆ ನಾನು ಮರ್ಯಾದೆ ತೆಗಿತಾ ಇದೀಯ? ನಾನೇ ಕೊಡ್ತೀನಿ 15,000 ಅಂತ ಹೇಳ್ತಾ ಇಲ್ವಾ?
ಇಲ್ಲ ಅಣ್ಣ ಸುಮ್ಕಿರು, ನೀನು ಯಾಕೆ ಕೊಡ್ತೀಯ? ಈ ನನ್ನ ಮಗ ಕೊಡ್ಬೇಕು ನನಗೆ ಅಷ್ಟೇನೆ. ಎಷ್ಟು ಜೋರು ಮಾಡ್ತಾನೆ ನೋಡು. ಕೊಡ್ತೀಯಾ ಕೊಡಲ್ವೋ ನೀನು? ಕೊಡ್ತೀಯಾ ಕೊಡೋದಿಲ್ವಾ?
ಅಣ್ಣ, ನಾನು ಕೊಡೋದಿಲ್ಲ, ನಾನಂತೂ ಕೊಡೋದಿಲ್ಲ. ನೋಡು ನನ್ನ ಮಗಳೇ, ನೀನು ಇಲ್ಲಿ ಎಲ್ಲೆಲ್ಲ ಅಂಗಡಿ ಇಕ್ಬಾರ್ದು ನೋಡು, ಎಲ್ಲ ಎತ್ತಿಸ್ತೀವಿ ಎಲ್ಲ ಸೇರ್ಕೊಂಡು. ನಮ್ದು ಈ ಏರಿಯಾನೇ ನಮ್ಮದು, ಏನಿಲ್ಲ, ನೀನು ಎಲ್ಲೆಲ್ಲೂ ಇರಬಾರ್ದು, ಹೋಗ್ತಾ ಇರ್ಬೇಕು ಗಂಟು ಮುಟ್ಟೆ ಕಟ್ಕೊಂಡು.
ಅಯ್ಯೋ ಸುಮ್ಮನಿರಪ್ಪ, ಸುಮ್ಮನಿರೋ, ಯಾಕೆ ದೊಡ್ಡದಾಗಿ ಜಗಳ ಮಾಡೋದಕ್ಕೆ ಬಂದಿರೋ? ಬೇಡ ಬೇಡ ಬೇಡ, ಸುಮ್ಮನೆ ದೊಡ್ಡದಾಗಿ ಗಲಾಟೆ ಮಾಡ್ಕೋಬಿಡಿ, ಸುಮ್ಮನೆ ಇದ್ಬಿಡಿ.
ಮತ್ತೆ ದೊಡ್ಡದಾಗಿ ಗಲಾಟೆ ಆಗಬಾರ್ದು ಅಂತ ಇದ್ದರೆ ಇವನು ನನಗೆ ಕೊಡ್ಬೇಕಷ್ಟೇನೆ. ಕೊಡಲ್ಲ ಅಂತ ಹೇಳಿ ಎಷ್ಟೊಂದು ಅವಾಜ್ ಆಗ್ತಾ ಇದ್ದಾನಲ್ಲ ಇವನು. ನಾನು ಹೇಳಿದ್ದೀನಿ ಸೋಮೇಶಣ್ಣ, ನಾನಂತೂ ಬಿಡೋದಿಲ್ಲ. ಅವ್ನ ಕೈಯಾರೆ ಅವ್ನು ನನಗೆ ಕೊಡಬೇಕು. ಇಷ್ಟೊಂದು ಅವನು ಗಾಂಚಾಲಿ ಮಾಡ್ಕೊಂಡು ನಮ್ಮನ್ನು ಕೆಲಸದಿಂದ ತೆಗ್ದ, ಇದ್ದಕ್ಕಿದ್ದಂಗೆ ಸಡನ್ನಾಗಿ ಕೆಲಸದಿಂದ ತೆಗ್ದ ಅನ್ನೋ ಮೇಲೆ ಕೊಡಲೇಬೇಕು ಅಂತ ನಾನು ಹೇಳಿದ್ದೀನಿ.
ಅಷ್ಟೇ ಇಲ್ಲೋಡು, ಕೊಟ್ಟರೆ ನನ್ನ ಮಗನೇ ನೀನು ಬಚಾವ್ ಆಗ್ತೀಯಾ, ಇಲ್ಲ ಅಂತಂದರೆ ನೋಡು. ನಮ್ಮ ಅಯ್ಯಮ್ಮ ಎಲ್ಲ ಎಷ್ಟು ಜನನ ಕೈಯಲ್ಲಿ ಇಟ್ಕೊಂಡಿದ್ದಾಳೆ. ಈ ಒಂದು ಫೋನ್ ಮಾಡಿದ್ರೆ 100 ಜನ, ಒಂದು ಟೆಂಪತ್ತು ಜನ ಬಂದು ನನ್ನ ಮಗನೇ ನಿನ್ನ ಅಂಗಡಿ ಎಲ್ಲ ಪೀಸ್ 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 ಪುಡಿ ಮಾಡಾಕ್ತಾರೆ ನೋಡು. ನೀನು ಒಳ್ಳೆ ಮಾತಲ್ಲಿ ನನ್ನ ಹೆಂಡ್ತಿ ಎಷ್ಟು ದುಡ್ಡು ಕೇಳಿದಾಳೋ ಅಷ್ಟು ಕೊಟ್ಟರೆ ಸರಿ.
ಅಯ್ಯೋ ಯಾಕಣ್ಣ ಯಾಕೆ ಹಿಂಗೆ ಇವು 2 ದಿವಸದಿಂದ ಅಂಗಡಿ ಹತ್ರ ಎಲ್ಲ ಜಗಳ ಮಾಡ್ಕೊಂಡು ಬರೋರು ಹಿಂದಕ್ಕೆ ಹೋಗ್ತಾರೆ. ಹರ್ಷಣ್ಣ, ಸುಮ್ಮನೆ ಕೊಟ್ಬಿಡು ಅತ್ಲಾಗೆ.
ಇಲ್ಲ, ಇವ್ರು ಮಾಡಿರೋ ಕೆಲ್ಸಕ್ಕೆ ನಾನು ಯಾಕೆ ಕೊಡಬೇಕು? ನಾನು ಕೊಡೋದಿಲ್ಲ, ನಾನು ಕಂಪ್ಲೇಂಟ್ ಮಾಡ್ತೀನಿ ಹೋಗಿ. ಬಂದು ಜಗಳ ಮಾಡಲಿ ಇವ್ರು, ಏನಾದರೂ ಒಂದು ಕೈ ಮುಟ್ಲಿ ನೋಡೋಣ, ಆಮೇಲೆ ಇರೋದು ಇವ್ರಿಗೆ.
ನೋಡು ಇವಾಗ ಮುಟ್ಸಲ್ಲ, ಎಲ್ಲಿ ಮುಟ್ಟಿಸ್ಬೇಕು ಅಂತ ನನಗೆ ಗೊತ್ತೈತೆ. ಎಲ್ಲಿ ನಿನಗೆ ಸರಿಯಾಗಿ ಬಿಸಿ ಮುಟ್ಟಿಸ್ಬೇಕು ಅನ್ನೋದು ನನಗೆ ಗೊತ್ತಿರುತ್ತೆ, ನಾನು ಬಿಸಿ ಮುಟ್ಟಿಸ್ತೀನಿ ನೋಡು.
ಅದೇ ಬಾರಕ್ಕ, ಈ ನನ್ನ ಮಗನಿಗೆ ಏನು ಮಾಡ್ಬೇಕಂದ್ ಮಾಡ್ತೀವಿ. ಹ್ಞೂ, ಗೊತ್ತೈತೆ ನೋಡು. ಇಲ್ಲಿ ಎಲ್ಲೆಲ್ಲ ಅಂಗಡಿ ಇಕ್ಬಾರ್ದು ಅವನು. ಇಲ್ಲಿ ಸ್ಥಳ ಊರಬಾರ್ದು, ಇಲ್ಲೆಲ್ಲೆಲ್ಲೂ ಸ್ಥಳ ಸಿಗಬಾರ್ದು ನಿನಗೆ. ಹಂಗೆ ಮಾಡ್ತೀನಿ ನನ್ನ ಮಗನೇ.
ಹೇಳು, ನನಗೆ ಈ ಏರಿಯಾದಲ್ಲೆಲ್ಲ ಗೊತ್ತು, ಅಂಗಡಿಗೆ ಬರೋರೆಲ್ಲ ಗೊತ್ತು, ಈ ಓನರ್ ಗೊತ್ತು. ಈಗ ಈಗ ಒಂದು ಕ್ಷಣದಲ್ಲಿ ಖಾಲಿ ಮಾಡಿಸ್ತೀನಿ ನಿನ್ನ ಅಂಗಡಿನ.
ಅಯ್ಯೋ ಬಿಡಮ್ಮ, ಅಯ್ಯೋ ನೀನೇನಮ್ಮ ನೀನು ನಾನು ಕರ್ಕೊಂಬಂದು ಕೆಲ್ಸಕ್ಕೆ ಸೇರ್ಸಿದ್ಕೆ ನನ್ನ ಮರ್ಯಾದೆನೇ ತೆಗಿತಾ ಇದೆಯಲ್ಲಮ್ಮ. ಅವನು ಇವಾಗ ಎಷ್ಟು ಬೇಜಾರಾಗ್ತಾನೆ ಗೊತ್ತಾ ನನ್ನ ಮೇಲೆ?
ಅಲ್ಲಣ್ಣ, ಮತ್ತೆ ಅವನು ಅಷ್ಟು ಜೋರು ಮಾಡ್ತಾ ಇದ್ದಾನೆ, ಇದ್ದಕ್ಕಿದ್ದಂಗೆ ನೀನು ಬರಬೇಡ ಹೋಗು ಹಂಗೆ ಹಿಂಗೆ ಅಂತೇಳಿ ಎಂತೆಂಥ ಮಾತು ಮಾತಾಡ್ತಾ ಇದ್ದಾನೆ ಮತ್ತೆ ಅವನು. ಹಾಂ, ನನಗೆ ಬೇಜಾರಾಗಕ್ಕಿಲ್ವಾ? ಹಾಂ, ಹೆಂಗೆ ಮಾತಾಡ್ದ ಗೊತ್ತಾ? ಒಂದು ಹೆಣ್ಣು ಅಂತ ಹೇಳಿ ಮರ್ಯಾದೆನೇ ಕೊಡ್ಲಿಲ್ವಲ್ಲ ಇವನು ನನಗೆ.
ನೀನು ಹೆಣ್ಣ, ನೀನು ಹೆಣ್ಣಲ್ಲ, ನೀನು ಎಮ್ಮಾರಿ. ಹ್ಞೂ, ಹೆಣ್ಣಲ್ಲ ನೀನು, ಬಜಾರಿ ಹೋಗು. ಹ್ಞೂ, ನಾನು ಇರೋದು ಹೇಳ್ತಾ ಇದ್ದೀನಿ.
ಏಯ್,
ಏಯ್.
ಸುಮ್ಮನಿರಿ ಸುಮ್ಮನಿರಿ ಸುಮ್ಮನಿರಿ. ಇಲ್ಲೋಡು, ನಾನು ಈಗ ಹ್ಞೂ ಅಂದ್ರೆ ಸಾಕು, ನಿನ್ನ ಇವರೆಲ್ಲ ಸೇರ್ಕೊಂಡು ಬಡ್ತಾ ಬಡ್ದಾಕ್ಬಿಡ್ತಾರೆ ನೋಡು. ನಾನು ಏನಾದರೂ ನೀನು ಅಂದಿದೀಯ ಅಂತಂದರೆ ಹೆಂಗಿದೆ ನನ್ನ ಗ್ಯಾಂಗ್ ಅಂತ. ಹಾಂ, ನನ್ನ ಗ್ಯಾಂಗಿಂದ ಹೇಗಿದೆ ಅಂತ ನೀನು ನೋಡಿಲ್ಲ. ಇನ್ನು ನನಗೆ ಇನ್ನೂ ತುಂಬಾ ಜನ ಇದೆ. ಇಂಥ ಸಾವಿರ ಜನನ ಕರ್ಸೋ ಕೆಪಾಸಿಟಿ ನನಗಿದೆ. ನಾನು ಎಂಥವಳಂತ ನಿನಗಿನ್ನೂ ಗೊತ್ತಿಲ್ಲ. ನಾನು ಹೆಂಗೆ ಅಂತ ನಿನಗಿನ್ನೂ ಗೊತ್ತಿಲ್ದಲೆ ಸುಮ್ಮನೆ ನನ್ನ ಬಗ್ಗೆ ಮಾತಾಡೋದು ಕೊಡ್ಬೇಡ. ಕೊಡು 15,000 ದುಡ್ಡು. ಸುಮ್ಮನೆ ನೀನಾಗಿ ನೀನು ನನ್ನ ಮನೆ ಹತ್ರ ಬಂದು ಕೊಟ್ಟರೆ ಸರಿ ನನ್ನ ಮಗನೇ ನಿನಗೆ. ನೋಡು ಹಿಂಗಿದ್ದಾರೆ, ನಾನು ಹ್ಞೂ ಅಂದ್ರೆ ಸಾಕು, ನಿನ್ನ ಏನಾದರೂ ಒಂದು ಗತಿ ಮಾಡಿಬಿಡ್ತಾರೆ ಇವರೆಲ್ಲ ಸೇರ್ಕೊಂಡ್ರೆ. ನೀನು ನೋಡಿಯೋದೇನು ದೊಡ್ಡದಲ್ಲ ನನ್ನ ಮಗನೇ. ನಾನು ವಾರ್ನಿಂಗ್ ಮಾಡೋದಕ್ಕೆ ಬಂದಿದ್ದೀನಿ ಇವ್ರನ್ನೆಲ್ಲ ಕರ್ಕೊಂಡು ನಿನಗೆ. ನನ್ನ ಮನೆ ಹತ್ರ ನೀನು ದುಡ್ಡು ತಗೊಂಬಂದು ಕೊಟ್ಟರೆ ಸರಿ, ನೀನು ಇಲ್ಲ ಅಂಗಡಿ ಮಾಡ್ತೀಯಾ, ಇಲ್ಲ ಅಂತಂದರೆ ಎಲ್ಲ ಎತ್ಕೊಂಡು ಮುಚ್ಕೊಂಡು ನೀನು ಹೋಗ್ತಾ ಇರ್ತೀಯ ನೋಡಿ, ಹೇಳಿರ್ತೀನಿ.
ಇನ್ನೂ ನೋಡಿಲ್ಲ ನಮ್ಮ ಅಕ್ಕನ ಪವರ್ ಏನಂತ ಗೊತ್ತಿಲ್ಲ ನನ್ನ ಮಗನೇ. ಅಕ್ಕ ನೀನು ಹ್ಞೂ ಅನ್ನಕ್ಕ, ನೀನು ತಲೆ ಕೆಡಿಸ್ಕೊಬೇಡ. ನನ್ನ ಪೈಲ್ವಾನ್ ನಾನು ಇದ್ದಂಗೆ ನೀನು ಯಾಕೆ ಎದುರ್ಕೊಳ್ತಾ ಇದೀಯಾ? ನೀನು ಹ್ಞೂ ಅನ್ನಕ್ಕ, ಒಂದು ಸತಿ ನೀನು ಹ್ಞೂ ಅಂದು ಅವಳು ಅವನಿಗೆ ಈ ರೀತಿ ಮಾಡಿ ಅಂತ ಹೇಳು, ಅವ್ನು ತಿರುಗಿ ಇಲ್ಲೋಡು, ಇಲ್ಲೆಲ್ಲೆಲ್ಲೂ ಇರಬಾರ್ದು, ಅವನಿಗೇನೋ ಗ್ರಾಚಾರ.
ಏ, ಅದೇನು ಮಾಡ್ಕಂತಿ ಮಾಡ್ಕಿಳಮ್ಮ, ನಾನಂತೂ ನಿನಗೊಂದು ರೂಪಾಯಿನೂ ದುಡ್ಡು ತಂದು ಕೊಡೋದಿಲ್ಲ.
ಬರ್ತಾನೆ ಹೋಗಮ್ಮ, ಬರ್ತಾನೆ ಹೋಗಕ್ಕ, ಕಳಿಸ್ತೀನಿ ಹೋಗ್ರಿ, ನಾವು ಕಳಿಸ್ತೀನಿ, ಇವತ್ತು ಸಂಜೆ ಕಳಿಸ್ತೀನಿ ಹೋಗ್ರಿ, ಬರ್ತಾನೆ.
ಇವತ್ತು ನಿನ್ನ ಟೈಮು, ಇವತ್ತಿನ 24 ಗಂಟೆ ಒಳಗೆ ಮುಗಿಯೋದ್ರೊಳಗೆ ನೀನು ಏನಾದರೂ ನನಗೆ ದುಡ್ಡು ತಗೊಂಬಂದು ಕೊಟ್ಟಿಲ್ಲ ಅಂತಂದರೆ ಅದ್ರ ಕತೆನೇ ಬೇರೆ ನೋಡಿ, ಹೇಳಿರ್ತೀನಿ. ನಾನು ಹೇಳ್ತೀನಿ ಪೈಲ್ವಾನ್, ಅವಾಗ ಬರ್ರೀರಂತೆ ನಡೀರಿ. ಇವಾಗ ನನ್ನ ಮಗನಿಗೆ ಟೈಮ್ ಕೊಟ್ಟಿದ್ದೀನಿ, ಆ ಟೈಮ್ ಒಳಗಡೆ ತಂದು ಕೊಟ್ರೇನೆ ಅವ್ನು ಬಚಾವಾಗ್ತಾನೆ. ಆಮೇಲೆ ಅದು ಏನು ಮಾಡ್ಬೇಕು ಅದನ್ನು ಮಾಡೋಣ ನಡೀರಿ.
ನೋಡು ಈ ಅಮ್ಮ ಹೆಂಗೆ, ಅಯ್ಯೋ ಇವಳೊಬ್ಳು ಹೆಣ್ಣ, ಥೂ, ಅಯ್ಯೋ ಎಮ್ಮಾರಿ.
ಹರ್ಷ, ಸುಮ್ಮನೆ ಸೋಮೇಶಣ್ಣನೇ ಹೇಳ್ತಾ ಇತ್ತಲ್ಲ, ನಾನೇ ಕೊಡ್ತೀನಿ ಕೊಟ್ಟು ಬಾ ಅಂತ ಹೇಳಿ, ಸುಮ್ಮನೆ ಕೊಟ್ಬಿಡಪ್ಪ. ಯಾಕೆ ಸುಮ್ಮನೆ ಅಂಗಡಿ ಹತ್ರ, ನೀನು ಅಂಗಡಿ ಹತ್ರ ವ್ಯಾಪಾರ ಮಾಡೋ ಅಂಥ ಜಾಗದಲ್ಲಿ ಗಲಾಟೆ ಮಾಡ್ಕೋಬಾರ್ದು, ಸುಮ್ಮನೆ ನಿನಗೆ ತೊಂದರೆ ಆಗುತ್ತೆ. ನೀನು ಯಾಕೆ ಸುಮ್ಮನೆ ತೊಂದರೆ ಮಾಡ್ಕೊಳ್ತೀಯ? ತಗೊಂಡೋಗಿ ಬಿಸಾಕ ಬಾ, ಯಾವಾಗೋ ಒಂದು ಇದಕ್ಕೆ ಆಗ್ತಾ ಇದ್ದೀನಿ ಅಂತ ಬಿಸಾಕ್ ಬಾ ಹೋಗಿ. ನಾನು ಅದೇ ಹೇಳ್ತಾ ಇದ್ದೀನಿ ನಿನಗೆ ಅವಾಗಿಂದ, ನಾನೇ ಕೊಡ್ತೀನಪ್ಪ, ಕರ್ಕೊಂಡು ಬಂದು ಸೇರ್ಸಿದ್ಕೆ 15,000 ದುಡ್ಡು ತೊಗೊಂಡೋಗಿ ಎಷ್ಟು ಬಾ ಮುಖಕ್ಕೆ ಅಂತ ಹೇಳ್ತಾ ಇದ್ರು, ಇವನು ಅರ್ಥ ಮಾಡ್ಕೊಂಡೋಗೇ ಇಲ್ಲ. ಅಯ್ಯೋ ಏನು ಹಿಂಗೆ ಆಡ್ತಾ ಇದ್ದಾನೆ.
ಸುಮ್ಮನೆ ವ್ಯಾಪಾರ ಮಾಡ್ದಲ್ಲಿ ಜಾಗದಲ್ಲಿ ನೀನು ಜಗಳ ಮಾಡ್ಕೊಂಡ್ರೆ ಇವಾಗ ವ್ಯಾಪಾರ ಕೆಡಿಸ್ಕೊಂತೀಯ ಹರ್ಷ. ನಿನ್ನ ಅಂಗಡಿ ಹತ್ರ ಜಗಳ ಆಡ್ತಾ ಇರೋದು ನೋಡಿ ಅಂಗಡಿಗೆ ಬಂದವರೆಲ್ಲ ವಾಪಸ್ ಹೋಗ್ತಾ ಇದ್ದಾರೆ. ನೀನು ಜಗಳ ಮಾಡ್ಕೋಬಾರ್ದು ಹರ್ಷ.
ಇಲ್ಲ ಅಣ್ಣ, ಅಯ್ಯಮ್ಮನಿಗೆ ಹೆಂಗ್ಸಾಗಿರೋಳಿಗೆ ಅಷ್ಟೊಂದು ಇರಬೇಕಾದ್ರೆ ನನಗಿನ್ನು ಎಷ್ಟು ಇರಬೇಡ ಅಣ್ಣ. ನಾನು ಕೊಡೋದಿಲ್ಲ, ಅದೇನಾಗುತ್ತೋ ಆಗಲಿ ನೋಡೋಣ. ತೊಗೊಂಡೋಗಿ ಕೊಡೋದಿಲ್ಲ ಅಣ್ಣ, ಅದೇನು ಮಾಡ್ತಾಳೆ ನೋಡೋಣ. ನಮ್ಮತ್ತೆ ಎಂಥದಂತ ನನಗೆ ಗೊತ್ತೈತೆ. ನಮ್ಮತ್ತೆ ಈ ಅಮ್ಮನಿಗಿನ್ನೂ ಬಜಾರಿ ಹೆಂಗೈತೆ ಅಂತ. ನಮ್ಮತ್ತೆ ಎಂಥವ್ರಿಗೆ ಬೇಕಾದ್ರೂ ಬುದ್ಧಿ ಕಲಿಸುತ್ತೆ. ಅಯ್ಯೋ, ಈ ಅಮ್ಮ ಯಾವ ಲೆಕ್ಕ ನೋಡೇ ಬಿಡೋಣ ಹೇಳಿ ನಾನು ಆ ಅಮ್ಮನ. ನನ್ನ ವಿರುದ್ಧ ಬಂದರೆ ನೋಡೋಣ ಏನಾಗುತ್ತೆ ಅಂತ. ಯಾರನ್ನೋ ಒಂದು ಐದಾರು ಜನನ ಕರ್ಕೊಂಬಂದು ನನ್ನ ಹಿಂದೆ ಹೇಗೆ ಗ್ಯಾಂಗ್ ಐತೆ ಅಂತ ಹೇಳಿ ತೋರ್ಸೋದಕ್ಕೆ ಬಂದಿದ್ದಾಳೆ ಅಮ್ಮ. ದುಡ್ಡು ಕೊಟ್ಟರೆ ಸರಿ ಅಂತ ಇವಣ್ಣ ನಾನೇ ಕೊಡ್ತೀನಿ ಕೊಟ್ಟು ಬಾ ಅಂತ ಇವಣ್ಣ. ನಾನು ಅದಕ್ಕೆ ಕೊಡೋದಿಲ್ಲ ಅಣ್ಣ, ನಾನು ಯಾವುದೇ ಕಾರಣಕ್ಕೂ ನಾನು ಕೊಡೋದಿಲ್ಲ, ನಾನು ಯಾವುದೇ ಕಾರಣಕ್ಕೂ ನಾನು ಕೊಡೋದಿಲ್ಲ ಅಂತೇಳಿ ನಾನು ಕಡಖಂಡಿತವಾಗಿ ಹೇಳ್ತಾ ಇದ್ದೀನಿ. ಈ ಅಣ್ಣನ ಕೈಯಾರೆ ಇಸ್ಕೊಂಡು ನಾನು ಯಾಕೆ ಕೊಟ್ಟು ಬರೋದಕ್ಕೆ ಹೋಗೋಣ? ಕೊಟ್ಟು ಬರೋದಿಲ್ಲ, ನೋಡೋಣ. ಅಯ್ಯಮ್ಮ ಇಷ್ಟೊಂದೆಲ್ಲ ನನಗೆ ತೊಂದರೆ ಮಾಡೋದಕ್ಕೆ ಬರ್ತಾ ಇದ್ದಾಳೆ ಅಂದಮೇಲೆ ನೋಡೋಣ ಅಯ್ಯಮ್ಮನ ನಾನು ಅಂತೇಳಿ. ನಮ್ಮತ್ತೆನೂ ಈ ಅಮ್ಮನಿಗಿನೂ ಬಜಾರಿನೇ. ನಮ್ಮ ಲಸ್ಮತ್ತೆ ಹೆಂಗೆ ಅಂತ ನೋಡಿದ್ರಲ್ಲ, ಎಂತೆಂಥವ್ರಿಗೋ ಬುದ್ಧಿ ಕಲ್ಸೈತೆ. ಈ ಅವಳು ಯಾವ ಲೆಕ್ಕ. ಇನ್ನು ಅಮ್ಮತ್ತೆ ಕರ್ಕೊಂಬಂದರೆ ಚೆನ್ನಾಗಿ ಬುದ್ಧಿ ಕಲಿಸುತ್ತೆ ನೋಡಿ. ನೋಡ್ತಾ ಇರ್ರಿ, ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.